ಡ್ರೆಸ್ ಹಾಕೋ, ಇದು ಹಾಕೋ, ಟಾಪ್. ಹಾಂ, ತೆಗಿಯೋದು.
ಹಾಯ್. ಸೂಪರ್ ಸೂಪರ್ ಆತನ್ ಬರೇ.
ನಿಂದ್ರ.
ಬಾ. ಹಾಯ್. ಸೂಪರ್.
ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ 12 ಆಗ್ಯದ್ರಿ. ಇವಾಗ ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಇವತ್ತಂತೂ ನಾವೆಲ್ಲ ರೆಡಿ ಆಗಿದ್ದೇವೆ ರೀ. ನಮ್ಮ ಚೆನ್ನಮ್ಮ ಮತ್ತು ನಾನು, ಜಟ್ಟು ಅದ್ರಾಗ ಬೇರೆ ನಮ್ಮ ಬೋರಿಗೆ ಬಂದಿರಲ್ರಿ ಮೊನ್ನೆ ಊರಿಂದ ಬೋರು ನಾನು. ಇವತ್ತು ಯಾಕಂದ್ರೆ ನಾವು ಮಠಕ್ಕೆ ಹೊಂಟಿದ್ದೇವೆ ರೀ. ಮಠದ ಶಾಂತಿ ಐತ್ರಿ ಇವತ್ತು. ಹಾಗಾಗಿ ನಾವು ಮೂರು ಮಂದಿ ಹೊಂಟಿದ್ದೆವು. ಮತ್ತು ಅವ್ರ ಪಪ್ಪದಂತೂ ಹೋಗಿದ್ರು ಅವ್ರು ಮೊದಲೇ. ನಾವು ಇನ್ನು ಈಗ ಹೊಂಟೀವಿ.
ಇದು ಬರ್ತಿಲ್ಲ ನೀನು? ಕೀಲಿ ಎಲ್ಲದ?
ಕೀಲಿ ಕಿದಕೆ ಕಿದಕ.
ನಾವು ರೆಡಿಯಾಗಿ ಹೋಗ್ಬೇಕಾದ್ರಂತೂ 11:30 ಆಯ್ತು ರೀ ಟೈಮ್. ಅದಕ್ಕೆ ಲೇಟ್ ಆಯ್ತು ಅಂತ ಹೇಳಿ ನಮ್ಮ ಬರೋಗ್ ನಡಿ ಅಂತ ಹೇಳ್ತಿದ್ದೆ. ಆಕಿನೂ ರೆಡಿಯಾಗಿ ನಿಂತಿದ್ದಳು. ಆ ವಿಡಿಯೋಸ್ ಅಂತೂ ನಮ್ಮ ಚೆನ್ನಾಗಿ ಮಾಡತ್ತೀವಿ. ಒಂದು ಸ್ವಲ್ಪ ಬಿಸಿಲು ಭಾಳ ಇತ್ತಲ್ಲ ರೀ, ಹಾಗಾಗಿ ವಿಡಿಯೋ ಅಂತೂ ಜಾಸ್ತಿ ಒಂದು ಸ್ವಲ್ಪ ಕ್ಲಿಯರ್ ಬರಲ್ಲ. ಬಿಸಿಲಿಗೆ ಒಂದು ಸ್ವಲ್ಪ ವಿಡಿಯೋ ಕ್ಲಿಯರ್ ಬರಂಗಿಲ್ಲ. ಅದಕ್ಕೆ ಇನ್ನು ಈಗ ನಾವೆಲ್ಲ ಮೂರು ಮಂದಿ ಕೂಡ್ಕೇಸಿಂದ ಹೊಂಟಿದ್ದೇವ್ರಿ ಈಗ. ನಮ್ಮ ಜಟುಂದು ಗೌಡದಂತೂ ಇವತ್ತು ಸಾಲಿ ಇದ್ದಿದ್ದಿಲ್ಲ ರೀ. ಇವತ್ತು ಮಠದಾಗ ಮಠದ ಶಾಂತಿ ಐತಲ್ರಿ, ಹಾಗಾಗಿ ಆ ಸಾಲಿಗೆ ಭೀ ಅಲ್ಲೇ ಹೋಗ್ತಾರಲ್ರಿ ಅವರು. ಅದಕ್ಕಾಗಿ ಇವತ್ತು ಸಾಲಿ ಬೇರೆ ಸೂಟಿ ಇತ್ತು. ಗೌಡು ಅಂತೂ ಮುಂಜಾನೆ ರೆಡಿಯಾಗಿ ಹೋಗಿದ್ದನು ರೀ. ನಮ್ಮ ಚೆನ್ನಮ್ಮಂತೂ ತಯಾರಾಗಿ ಅಂತೂ ಭಾಳ ತೈತ್ರಿ, ನಡಿ ನಡಿ ಅಂತೇಳಿ. ಆದ್ರೆ ನಮ್ಮ ಜಟ್ಟುನು ತಯಾರಾಗಿ ನಿಂತಿದ್ನು. ಒಂದು ಸ್ವಲ್ಪ ತಯಾರಾಕಿಸಿಂದ ಮತ್ತೊಂದು ಸ್ವಲ್ಪ ಆಡಿ ಬಂದಿನ್ರಿ. ಎಲ್ಲ ಕೈ ಎಲ್ಲ ಧೂಳು ಅದು ಮಾಡ್ಕೊಂಬಿಟ್ಟಿದ್ನು. ಅದಕ್ಕೆ ಒಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ಮಾರಿ ಅದು ತೊಳೆದ್ನಿ. ಅದಕ್ಕೆ ನಾವೀಗ ಹೊಂಟಿದ್ದೇವೆ ರೀ ಬಾಗಿಲಕ್ಕೆ. ಮುತ್ಯನೂ ನಿನ್ನೆ ಮುತ್ತೆ ಊರಿಗೆ ಹೋಗಿದ್ರಲ್ರಿ. ನಿನ್ನೆ ಊರಿಗೆ ಹೋಗಿ ಇವತ್ತು ಮುಂಜಾನೆ ದೊಡನೆ ಬಂದಿದ್ರು ಅವ್ರು ಭೀ. ಇಲ್ಲೆಲ್ಲ ಕಾರ್ಯಕ್ರಮದ ಅಂತೇಳಿ ಕೇಸಿಂದ ಮುಂಜಾನೆ ಅಷ್ಟು 8:30ಗೆ ಬಂದುಬಿಟ್ಟಿದ್ರು ಅವರು. ಆದ್ರೆ ಬೋರು ಬೀನು ಊರಿಗೆ ಹೋತ್ನಿ ಹೋತ್ನಿ ಅಂತ ಎಲ್ಲಗತ್ತಿದ್ರಲ್ರಿ. ಇನ್ನೇನು ಜಾತ್ರೆ ಭೀ ಸನಿನೇ ಬಂತ್ರಿ. ಇನ್ನೊಂದು 15-20 ದಿನ ಉಳಿದಿತ್ತು. ಅದಕ್ಕೆ ಜಾತ್ರೆ ಮಾಡಿ ಹೋಗಕತ್ತಿ ಅಂತ ಅಂದ್ಕೊಂಡು ಇರು ಅಂದಿನಿ. ಆದರೆ ಇನ್ನೊಂದು 2 ದಿನ ಬಿಟ್ಟು ಹೋತ್ನಲ್ಲಗತ್ತಿದ್ರು. ಹಾಂ, ಇವತ್ತು ಹೊಲಕ್ಕಂತೂ ಏನೂ ಹೋಲಿಲ್ಲ ರೀ. ಮುಂಜಾನೆ ಅವರೇ ಹೋಗಿ ಒಂದು ಸ್ವಲ್ಪ ಎತ್ತುಗಳಿಗೆ ನೀರು ಅದು ಕುಡಿಸಿ ಬಂದುಬಿಟ್ಟಿದ್ರು. ಯಾಕಂದರೆ ಇವತ್ತು ಫಂಕ್ಷನ್ ಅಲ್ರಿ, ಹಾಗೆ ಕೇಸಿಂದ ಹೋಲಿಲ್ಲ. ಮುಂಜಾನೆ ದೌಡನೆ ಹೋಗ್ಬೇಕು ಅಂದ್ಕೊಂಡ್ವಿ. ಆದ್ರೆ ಮನ್ಯಾಗ ಒಂದು ಸ್ವಲ್ಪ ಎಲ್ಲ ಅಡ್ಗೆ ಅದು ಮಾಡೋದು ಲೇಟ್ ಆಯ್ತು ರೀ. ನಮ್ಮ ಬೋರು ಅಂತೂ ತಯಾರಿ ನಿಂತಾಳೆ, ನಡಿ ಹೋಗಮ್ಮ ಅಂತ ಹೇಳಿ. ಬೋರುನ್ಕಿಂತ ಮೊದಲು ಚೆನ್ನಮ್ಮ ರೆಡಿಯಾಗಿದ್ದಾಳೆ ಚೆಂದಾಗಿ. ಆ ಹೂವು ಅದು ಪೋಣಸ್ಕೇಸಿಂದ ಹಾಕ್ಕೊಂಡು ನಿಂತೇವೆ. ನಮಗೆ ಮಠಕ್ಕೆ ಹೋಗ್ಬೇಕಾದ್ರೆ ಇವತ್ತು ಒಂದು ಸ್ವಲ್ಪ ಲೇಟ್ ಆಗೈತೆ ರೀ. ಆದರೂ ಇನ್ನೂ ಕಾರ್ಯಕ್ರಮ ಎಷ್ಟು ಅಂದ್ರೆ ಮತ್ತು ಬರಕ್ಕೆ ಮೈರಿ ಚಾಲಾಗಿತ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ನಿಂತು ಹೋದ್ರಾಯ್ತು ಅಂತ ಹೇಳ್ಕೇಸಿಂದ, ಏನು ದೂರ ಅದ, ಇನ್ನೊಂದು ಸ್ವಲ್ಪ ನಿಂತು ಹೋದ್ರಾಯ್ತು ಅಂತ ಹೇಳ್ಕೇಸಿಂದ ಬಿಟ್ಟಿದ್ವಿ. ಈಗ ಅಂತೂ 12 ಆಯ್ತು ರೀ ಈಗ. ಅದಕ್ಕೆ ಇನ್ನೇನು ಹೊಂಟಿದ್ದೇವೆ ನಾವು ಭೀ, ಕಾರ್ಯಕ್ರಮ ಚಾಲಾಗಿತ್ತು. ಅಪ್ಪವ್ರದ್ದು ಒಂದು ಸ್ವಲ್ಪ ಎಲ್ಲ ದರ್ಶನ ಅದು ತೊಗೊಂಡ್ಬಿಟ್ಟು ನಾವು ಮತ್ತೆ ಬಿಟ್ಟು ಮನೆಗೆ ಬಂದ್ವಿ. ನಾನೇನೋ ವೀಡಿಯೋಸ್ ಅಂತೂ ಜಾಸ್ತಿ ಮಾಡಿಲ್ಲ ಅಲ್ಲಿ, ಬರೀ ಹೋಗಿ ದರ್ಶನ ಮಾಡ್ಕೊಂಡು ಒಂದು ಸ್ವಲ್ಪ ಕುಂತು ಪ್ರಸಾದ ತೊಗೊಂಡು ಕೇಸಿಂದ ಬಂದುಬಿಟ್ವಿ. ವಿಡಿಯೋಸ್ ಮಾಡಬೇಕಾದ್ರೆ ಅಂತೂ ಒಂದು ಸ್ವಲ್ಪ ನನಗೇನು ವಿಡಿಯೋ ಅದು ಮಾಡೋದಾಗಲಿಲ್ಲ ರೀ, ಹಾಗಾಗಿ ಜಾಸ್ತಿ ಏನು ವಿಡಿಯೋ ಮಾಡಿರಲಿಲ್ಲ. ಬಂದುಬಿಟ್ಟೆ ನಮ್ಮವರು ಅಂತೂ ಒಂದು ಸ್ವಲ್ಪ ಎಲ್ಲ ಮನೆದು ಸ್ವಚ್ಛ ಮಾಡತ್ತೇಳ್ರಿ, ಒಂದು ಸ್ವಲ್ಪ ಕಸ ಹುಡುಗಿ. ಅದ್ರಾಗ ಬೇರೆ ನಾನು ಹುಡುಕ್ತೀನಿ ಅಂತೇಳಿ ಬ್ಯಾಡ ಅಂದ್ರೆ ಭೀ ನಮ್ಮ ಜಟ್ಟು ಬೇರೆ ಹೊಡ್ಯತ್ತಿದ್ದ. ಸಂಜೆಗೆ ಅಡುಗೆ ಅಂತೂ ಮಾಡ್ಬೇಕು ರೀ. ಮುಂಜಾನೆ ಚಪಾತಿ ಮಾಡಿಟ್ಟಿದ್ದ, ಆದ್ರೆ ಚಪಾತಿ ಅಂತೂ ಏನೋ ಭಾಳಷ್ಟು ಇದ್ದವು ರೀ. ಹಾಗಾಗಿ ಕೇಸಿಂದ ಇನ್ನೇನು ಇವತ್ತೇನು ಸಂಜೆಗೇನು ಚಪಾತಿ ಅದೇನು ಮಾಡೋಂಗಿಲ್ಲ, ಚಪಾತಿ ಅಂಥೇಳಿ ಒಂದು ಸ್ವಲ್ಪ ಅನ್ನ ಸಾರು ಮಾಡಿಬಿಟ್ರಾಯ್ತು ಅಂತೇಳಿ ಕೇಸಿಂದ ಅಂದ್ಕೊಂಡೀವಿ. ಟೈಮ್ ಅಂತೂ ಇನ್ನೂ ಈಗ ಎಷ್ಟು 5 ಆಗೈತೆ ರೀ. ಹಾಗಾಗಿ ಇಷ್ಟು ದೌಡ್ ಏನು ಮಾಡೋದು ಅಂತೇಳಿ ಕೇಸಿಂದ ನಮ್ಮ ಬೋರು ಮಾಡ್ತೀನಲ್ಲಕತ್ತಿದ್ದೆವು, ಇಷ್ಟು ದೌಡ್ ಏನು ಮಾಡ್ತೀವಿ, ಇನ್ನೊಂದು ಸ್ವಲ್ಪ ನಿಂತು ಮಾಡಾಕತ್ತಿ ಅಂತೇಳಿ ಅಂತ ಹೇಳಿದೆ. ಅದಕ್ಕಾಗಿ ಬಿಟ್ಲು, ಮಾಡಲಿಲ್ಲ.
ನನಗೆ ಅದು ಹಂಗೆ.
ಕಲ್ಲೋಡ್ ಜಟ್ ನೋಡಿ ಎರಡು ದಂದಿ ಮಾಡತ್ತ.
ಏ ಭಾರಿ ದಂಧೆ ಮಾಡುತ್ತಾನ ಬಿಡು.
ಪಾಪೆ ದೂಸ ಹೇಳ್ತದ ಬಿಡೋದು, ನೀರು ಹೊಡಿತೆ ಬಿಡು ನಾ. ಏ ಜಟ್ಟು ಸರಿ ಆ ಪಪ್ಪೆ, ನೀನು ಕಸ ಹೊಡಿಕ್ ಬರ್ತದ, ಕಸ ಹೊಡಿತೀರಿ. ಸರಿ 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 ಪಾಪ, ನೀರು ಹೊಡಿತೀನಿ ಸರಿ. ನೀರು ಹೊಡಿ ನೋಡಕತ್ತೆ ಸರಿ.
ಸರಿ.
ಮತ್ತೆ ನಿನ್ಗೆ ಯಾರು ಕಸ ಹೊಡಿಯಲ್ಲತ್ತಾರ? ಒಟ್ಟು ಇಲ್ಲ ಮನಿ ಎಲ್ಲ ದೂಸ ಹೇಳ್ತದ, ಹಂಗೆ ಮ್ಯಾಲ ಕಸ ಹೊಡಿತಾನ.
ಆ ಕಡೆ ಎಲ್ಲ ಹೊಡ್ದೀನಿ ನಾನು.
ಕಸ ಹೊಡೆದ್ವಿ, ಏನ್ ಕಸ ಹೊಡೆದ್ವಿ ಈ ಕಡೆ? ಇನ್ನು ಹೊಡಿ ಅಂದ್ರೆ ಯಾರು ಕಸ?
ಹೊಡಿತೀನಿ. ಬೇಕು. ಆ ಕಡೆ ಹಾಕು. ಹಾಕು ನೀ ಆ ಕಡೆ. ಬುಡ್ಕೊಡಿ. ಬೈಯತ್ತಮ್ಮ, ನಂಗೆ ಗೊತ್ತಿಲ್ಲ. ಬಿಡು. ಆಯ್ತು. ಆ ಕಡೆ ಹಾಕು. ಹಾಕು ನೀ ಆ ಕಡೆ. ಬುಡ್ಕೊಡಿ. ಬೈಯತ್ತಮ್ಮ, ನಂಗೆ ಗೊತ್ತಿಲ್ಲ. ಬಿಡು. ಆಯ್ತು. ಏನ್ ಮಾಡ್ಲತ್ತೀರಿ?
ಬಟ್ಟೆ ಒಯ್ದು ಒಳಗಡೆ. ಪಾಪ್ಯಾ ಕೆಟ್ಟು ನಾ ಹೊಡಿತೆ ಬಿಡತ್ ಹೇಳ್ತೀನಿ ಕಸ.
ಸರಿ.
ಒಟ್ಟು ನೋಡಿದ್ಯಲ್ಲ, ಅವು ಉಚ್ಚಲಗತ್ತಾವ. ಇದು ತೆಗಿಬಾರ್ದು. ಲೈಟ್ ಹೋಗ್ಯಾವನು?
ಲೈಟ್ ಈಗ.
ಗೋಡ ಲೈಟ್ ಅವ, ಇದು ಗೋಡೆ ಎತ್ತಿನ ಮುಂಜಾನೆ ಹೊರಗೆ. ಇದಿಲ್ಲ.
ಅದನ್ನು ಹೋಗ್ಯದನು.
ಮುಂಗ್ಲಿ ಬರ್ತದ ಒಳಗ. ಕಿಟಕಿನ್ ಬರ್ತದ ಕಿಲ್ ಕಿಟಕಿ ಅದಲ್ಲ, ಟಮಾಟಿಗೆ ಕಾಳಾತದ ಅದು ಬತ್ತಂದ್ರ. ತೆಗೆದು ಕಲ್ಲಂದ್ರ.
ಹುಡುಗ ನೋಡ್ ಮನೆ ಚೊಚ್ಚು.
ಹುಡುಗ.
ಹುಡುಗಲತ್ತಿ.
ಹುಡುಗ ಅಂದರೆ ಯಾರ ನೀ ನೋಡಿ ಹ್ಯಾಂಗ ಹೊಡಿತಾನ ಕೂತ್ ಕಸ.
ಇವಾಗ ಒಂದಿಷ್ಟು ಸಂಜೆ ಲಾಗ ಕಂಟಿನ್ಯೂ ಮಾಡತ್ತಿದ್ರಿ. ಜಾಸ್ತಿ ನಾನು ವೀಡಿಯೋಸ್ ಮಾಡಬೇಕಾದ್ರೆ ಸಂಜೆ ಲಾಗ ಯಾಕೆ ಕಂಟಿನ್ಯೂ ಮಾಡಲ್ಲ ಅಂದ್ರೆ, ಮನ್ಯಾಗ ವಿಡಿಯೋ ಮಾಡಬೇಕಾದ್ರಂತೂ ಜಾಸ್ತಿ ಕ್ಲಿಯರ್ ಬರಂಗಿಲ್ಲ ರೀ ವಿಡಿಯೋ ಮಾಡಬೇಕಾದ್ರೆ. ಯಾಕಂದ್ರೆ ಒಂದು ಸ್ವಲ್ಪ ವಿಡಿಯೋ ಮಾಡೋಂಥದ್ದು ಇದು ಸ್ಟ್ಯಾಂಡಿಗೆ ಲೈಟ್ ಇಲ್ಲ ರೀ ನನ್ನ ಮನ್ಯಾಗ. ಹಾಗಾಗಿ ನಾನು ಸಂಜೆ ವಿಡಿಯೋ ಅಂತೂ ಜಾಸ್ತಿ ಮಾಡೋಂಗಿಲ್ಲ. ಏನೋ ಒಂದು ಸ್ವಲ್ಪ ಲೈಟ್ ಹಾಕಿ ಒಂದು ಸ್ವಲ್ಪ ಸ್ವಲ್ಪ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಜಾಸ್ತಿ ಮಾಡೋಂಗಿಲ್ಲ. ಅದ್ರಾಗ ಬೇರೆ ಇವತ್ತು ನಮ್ಮ ಚೆನ್ನು ಅಂತೂ ಸಾಂಬಾರು ಪಣ್ಣೆ ಹೊಳ್ಯಾಕತ್ತೀಳ್ರಿ. ಮುಂಜಾನೆ ಬ್ಯಾಳೆ ಗಟ್ಟಿ ಬ್ಯಾಳೆ ಪಲ್ಯ ಮಾಡಿದ್ನಲ್ಲ ರೀ, ಅದೇ ಒಂದು ಸ್ವಲ್ಪ ಸಾಂಬಾರು ಮಾಡುವ ನಾನು ನಾ ಮಾಡ್ತೀನಿ ಅಂತೇಳಿ ಕಿಸಿಂದ. ಅಂದ್ರೆ ಈ ಥರ ಅಡ್ಗೆ ಅದು ಮಾಡೋದಂತೂ ಒಂದು ಕಾಯಸ್ರಿ ಆಕಿಗೆ, ಜಾಸ್ತಿ ಕಾಯಸ ಇನ್ನೂ ಬರಂಗಿಲ್ಲ, ಅಷ್ಟೇ ಸಿಂಪಲ್ಲಾಗಿ ಮಾಡ್ತಾಳೆ.
ಟೈಮ್ 8 ಆಗ್ಯದ್ರಿ. ಅಡುಗೆ ಅಂತೂ ಎಲ್ಲ ಆಗ್ಯದ. ಇನ್ನು ಅವರು ಮುಂಜಾನೆ ಹೊಲಕ್ಕೆ ಹೋಗಿದ್ರು, ಇನ್ನೂ ಬಂದಿಲ್ಲ. ನಮಸ್ಕಾರ ಎಲ್ಲರಿಗೂ. ಟೈಮ್ 8 ಆಗಿ ಹೋಗ್ಯದ್ರಿ. ಇವಾಗ ಎಲ್ಲ ಕಂಟಿನ್ಯೂ ಮಾಡತ್ತೀನಿ. ಅಡುಗೆ ಅಂತ ಎಲ್ಲ ಆಗ್ಯದ್ರಿ. ಅವರು ಒಂದು ಸ್ವಲ್ಪ ಮುಂಜಾನೆ ಹೊಲಕ್ಕೆ ಹೋಗಿದ್ರು, ಆದ್ರೆ ಇನ್ನೂ ಬಂದಿಲ್ಲ. ಮುಂಜಾನೆ ಒಂದಿಷ್ಟು ರೊಟ್ಟಿ ಮಾಡಿದ್ರು ನಾನು. ರೊಟ್ಟಿ ಮಾಡಿ ಆಮೇಲೆ ನಮ್ಮ ಬೋರು ಇಷ್ಟ ಗೋಧಿ ಹಿಟ್ಟು ಅದಿಟ್ಟು ಚಪಾತಿ ಮಾಡಕ್ಕಂತ ಹೇಳ್ಕೇಸಿಂದ ಒಂದಿಷ್ಟು ಚಪಾತಿ ಮಾಡಿದ್ದ. ಆದರೆ ಉಳ್ದಿರೋಂಥ ಚಪಾತಿ ಅಂತೂ ನಮ್ಮ ಬೋರು ಮಾಡತ್ತಾರ್ರಿ. ಏನು
ಕೈ
ಆಯ್ತು ಹಿಟ್ಟ ನೋಡ್ರಿ, ಚಪಾತಿ ಮಾಡೋದ.
ಅಲ್ಲಿ ಹೊಸತು
ಎಣ್ಣೆ ಎಷ್ಟು ಕೈ ತುಂಬ.
ಸುಳ್ಳು ತಿನ್ಲ.
ಮುತ್ಯಂದು ದೇವ್ರ ಪೂಜೆ ನಡೆದದ್ರಿ. ನಮ್ಮ ಚೆನ್ನಮ್ಮಕ್ಕ ರೆಡಿಯಾಗಿ ನಿಂತಾಳ. ತೆಲಿಕ್ ಹೋಗಿ ತಂಗಿ.
ನನ್ನ ಗಾಡಿಗಲ್ಲ. ಯಾಗೆ?
ಗಾಡಿ ಮೇಲೆ.
ಇಷ್ಟ ಚಪಾತಿ ಮಾಡ್ಯಾಳ್ರಿ ಬೋರಮ್ಮ. ಮೊದ್ಲಿಗೆ ನಾನು ರೊಟ್ಟಿ ಮಾಡಿದ್ದ, ಮಾಡಿ ನಾನು ಬುತ್ತಿ ಕಟ್ಕೊಳ್ಳೋದಷ್ಟಿಟ್ಟ ಚಪಾತಿ ಮಾಡ್ಕೊಂಡಿದ್ದ. ಉಳ್ದಿರಂತ ಚಪಾತಿ ಅಂತೂ ಇಷ್ಟು ಎಲ್ಲ ನಮ್ಮ ಬೋರುನೇ ಮಾಡ್ಯಾಳ್ರಿ.
ಹ್ಞೂ ರೀ. ಅಕ್ಕಿ ನೋಡ.
ಈಗ ಇಕ್ಕಿನ ಪಾಳಿರಿ ನಮ್ಮ ಚೆನ್ನಮ್ಮಕ್ಕಂದು.
ಎಲ್ಲರಿಗೂ ಫಳಿ ಮನ್ಯಾಗ.
ಏ, ಉರಿ ತಗದಾಗ ಹಚ್ಚಬೇಡ ಜಟ್ಟು, ಸರಿ ಇಲ್ಲ ಇದು.
ಏ ಸರಿ.
ಏನ್ ಹಾಕಿರ್ ಒಲ್ಯಾಕ?
ಏನೂ ಇಲ್ಲ.
ಉರಿ ತಗದಾಗ ಭಾಳ ಹತ್ತಿತ್ತಂಗಿ, ಉರಿ ತೆಗಿಯೋದು ಚಪಾತಿ ಅದಕ್ಕೆ ಬರ್ತಾವ.
ಗಮಾಡಿ. ಹಾ, ಇಲ್ಲ ಮಕ್ಕೋ, ಇಲ್ಲ ಮಕ್ಕೋ, ಇಲ್ಲ ಮಕ್ಕೋ, ಹಾಕು. ಬರ್ಲಿ ಮನಿಯಾಗ. ಇದು ಕಾಣುತ್ತೆ, ಇದು ಕಾಣುತ್ತೆ, ಇದು ಕಾಣುತ್ತೆ, ಇದು ಕಾಣುತ್ತೆ.
ಸರ್ ಜಟು.
ಚಿನ್ನ ಮಕ್ಕ ಚಿನ್ನ.
ಜಟು ಸರಿ.
ನಮ್ಮ ಚೆನ್ನಮ್ಮದು ಚಪಾತಿ ಮಾಡಾಕತ್ತೀಳ್ರಿ ನೋಡ್ರಿ, ಎಷ್ಟು ದೊಡ್ಡದು ಚಪಾತಿ ಮಾಡ್ಯಾಳ. ಚಪಾತಿ ಅಂತ ಏನೋ ಒಂದು ಸ್ವಲ್ಪ ಸಿಂಪಲ್ಲಾಗಿ ಬರ್ತಾರೆ, ಆದ್ರೆ ಚಪಾತಿ ಮಾಡ್ತಾಳೆ ಅಂದ್ರೆ ಒಂದು ಸ್ವಲ್ಪ ಲೇಟ್ ಭಾಳ ಮಾಡ್ತಾಳೆ ಒಂದೊಂದು ಚಪಾತಿ ಮಾಡ್ಬೇಕಾದ್ರೆ. ಆಕಿನ ವಯಸ್ಸು ನೋಡಿದ್ರಾಗ ಗಾಬ್ರತ್ರಿನು. ವಯಸ್ಸು ಈಗ 8 ಮುಗಿದು 9 ವರ್ಷ ಚಾಲಾಗಿತ್ತು. ಅದಕ್ಕೆ ಒಂದು ಲಾಸ್ಟ್ ಒಂದು ಎರಡು ಎರಡು ಚಪಾತಿ ಮಾಡ್ತೀನಿ ಅಂದಿದ್ರು, ಅದಕ್ಕೆ ಎರಡು ಚಪಾತಿ ಬಿಟ್ಟಿದ್ವಿ. ಅದೊಂದು ಚಪಾತಿ ಮಾಡಿ ಈಗ ಹಂಚಿನ್ಯಾಗ ಬಯಸ್ಲಿಕತ್ತಾಳ್ರಿ. ಅದಕ್ಕೆ ಚಪಾತಿ ಏನೋ ಚೆಂದಾಗಿ ದೊಡ್ಡನೇ ಮಾಡ್ತಾಳೆ, ನಾವು ಎಷ್ಟು ಮಾಡ್ತೇವೆ ಅಷ್ಟು. ಆದ್ರೆ ಒಂದು ಸ್ವಲ್ಪ ಹಂಚಿನ್ಯಾಗ ಹಾಕಬೇಕಾದ್ರೆ ಹಾಕಿ ಬೇಯಿಸ್ಬೇಕಾದ್ರೆ ಬರಂಗಿಲ್ಲ, ಹಾಗಾಗಿ ಜಾಸ್ತಿ ಚಪಾತಿ ಹಚ್ಚಂಗಿಲ್ಲ. ಏನೋ ಕಾಯಸ್ಬ್ಯಾಡ್ರಿ ಆಕಿಗೆ, ನಾ ಚಪಾತಿ ಮಾಡ್ತೀನಿ ರೊಟ್ಟಿ ಮಾಡ್ತೀನಿ ಅಂತ ಅನ್ನೋದು ಆ ಥರ ಹಾಕ್ಬಿಟ್ರು ನೋಡಿರಿ ಹಾಕನೇನ. ಹಾಗಾಗಿ ಲಾಸ್ಟಿಗೆ ಒಂದು ಎರಡು ಎರಡು ಬಿಡ್ತೀವಿ ರೀ ಆಕಿಗೆ, ನಾ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕಾಗಿ ಒಂದು ಎರಡೇ ಚಪಾತಿದು ಅಷ್ಟೇ ಬಿಟ್ಟಿದ್ದೆವು. ಆ ಥರ ಚಪಾತಿ ಮಾಡ್ಕೇಸಿಂದ ಅಂದ್ರೆ ಹಂಚಿನ್ಯಾಗ ಹಾಕಬೇಕಾದ್ರೆ ಒಂದು ಸ್ವಲ್ಪ ಅಂಜ್ತಾಳ್ರಿ, ಇಲ್ಲಾಂದ್ರೆ ಏನು ಎಲ್ಲ ಚಪಾತಿ ಅಂತೂ ಅಷ್ಟೇ ಸರಿಯಾಗಿ ಮಾಡ್ತಾಳೆ. ಇವತ್ತಿನ ವಿಡಿಯೋ ಅಂತೂ ನಾನು ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ ರೀ.